Hi friends, welcome to my Shigadi Vlogs channel. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಾಡು ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್ ಪ್ಲೀಸ್. ಓ ಕೋಗಿಲೆ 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 ನಾ ಹಾಡಲೇ ಹಾಡಲೇ ಹಾಡಲೇ, ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ, ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಒಂಟಿ ನಾನು ಮರಗಳೇ, ಒಂಟಿ ನಾನು ಎಲೆಗಳೇ, ಕೊಕ್ಕಿನಲ್ಲಿ ತಿಂಡಿಯ ಗುಟುಕು ನೀಡೋ ಹಕ್ಕಿಯೇ, ಸ್ವಲ್ಪ ಉಳಿಸಿ ತಿನಿಸೆಯ ನನಗೂ ಹಸಿವಿದೆ. ಕಾಣೆ ತಾಯಿ ಲಾಲಿಯ, ಕಾಣೆ ತಂದೆ ಪ್ರೀತಿಯ, ತಾಯಿ ಮಡಿಲ ಗಿಳಿಗಳೇ, ತಂದೆ ನೆರಳ ಮರಿಗಳೇ, ಬರಲೆ ನಾನು ಈಗಲೇ ನಿಮ್ಮ ಗೂಡಿಗೆ. ಹಾರಲು ಬಾರದು ಆತುರ ತಾಳದು, ಆನಂದ ಕೀರಾಗವೇ ಸಾಲದು, ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ. ಓ ಗಿಲಿಗಿಲಿಯಾ, ಯಾವೋನಪ್ಪ ಯಾವೋನು ತಗಡಿನ ಡಬ್ಬಿ ತಂದೋನು, ವಾಟ ಮಾಟ ನೋಡೋನು, ಪೋಟ ಗೀಟ ತೆಗ್ಸೋನು, ಪಟ್ಟ ಪಟ್ಟಿ ಅಂಗ್ಯೋನು, ರೈಲ್ವೆ ಪಟ್ಟಿ ಕಂತ್ಯೋನು, ಗೂಡ್ಸಲ್ ಬಂದ ಬೂಡ್ಸೋನು, ಬಂದರೆ ಬಂದರೆ ಜಾಡ್ಸೋನು. ಹರಿವ ನೀರು ನಿಲ್ಲದು, ಇಲ್ಲಿ ಚಿಂತೆ ಉಳಿಯದು, ತೊಳೆದು ಎಲ್ಲ ಕಹಿಗಳ ಸವಿದು ಕಾಡ ಸಿಹಿಗಳ, ಎದೆಯ ತುಂಬ ಹಸಿರಿನ ಬೆಳೆಯೇ ತೂಗಿದೆ.
ಬೆಳ್ಳಿ ಹಕ್ಕಿ ಕಿರುದನಿ, ಗಿರಿಗಳಿಂದ ಮರುದನಿ, ರೆಕ್ಕೆ ಇರಿದ ಹುಲಿಗಳು, ಅಂಕೆ ಇರದ ಕಲಿಗಳು, ಕ್ರೂರ ಮೃಗದ ಸೈನ್ಯವೇ ಮರೆಯಲ್ಲೇ ಅಡಗಿದೆ. ಎದೆಯಲ್ಲಿ ನಡುಕವು, ಜೊತೆಯಲ್ಲಿ ಪುಳಕವು, ಆನಂದ ಕೀರಾಗವೇ ಸಾಲದು. ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ. Thank you friends. ಇದು ಬಂದು ಚೈತ್ರದ ಪ್ರೇಮಾಂಜಲಿ ಮೂವಿಯಾಗಿರುತ್ತೆ. ಇದರಲ್ಲಿ ರಘುವೀರ್ ಅವರು ಹಾಗೆ ಶ್ವೇತಾ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಯಾರ್ಯಾರಿಗೆ ಈ ಸಿನಿಮಾ ಹಾಗೆ ನನ್ನ ವಾಯ್ಸಲ್ಲಿ ಹಾಡಿರುವಂತಹ ಈ ಹಾಡು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇದನ್ನು ಹಾಡಿರೋರು Shigadi Vlogs ಚಾನಲಿಂದ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. Thank you so much.